ಹದಿನೇಳನೇ ತಾರೀಕಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತಿದ್ದರೆ, ಈ ಕಾರ್ಯಕ್ರಮ ಅಧಿಕೃತವಾದಂಥ ಕಾರ್ಯಕ್ರಮ ಅಲ್ಲ.
ಯಾವುದು
ಹದಿನೇಳನೇ ತಾರೀಕಿನ ಕಾರ್ಯಕ್ರಮ ನಡೆದದ್ದು.
ನಡೆದಿದ?
ಹದಿನೇಳನೇ ತಾರೀಕಿನ ಒಂದು ಕಾರ್ಯಕ್ರಮ ನಡೆದಿತ್ತು, ಒಂದು ತುಳು ನಾಟಕ.
ಎಂಥದ್ದು?
ಒಂದು ತುಳು ನಾಟಕ ನಮಗೆ ಉಂಟ ನಿಮ್ಮ ಹತ್ರ ಇದು? ನಮಗೆ ಮಾಹಿತಿ ಬಂದದ್ದು ಯಾವುದು, ವ್ಯವಸ್ಥಾಪನಾ ಸಮಿತಿಗೆ ಮಾಹಿತಿ ಮಾಹಿತಿ ಬಂದದ್ದು ದೇವಸ್ಥಾನದ ಎದುರಿನ ಗದ್ದೆಯಲ್ಲಿ ಒಂದು ತುಳು ನಾಟಕವನ್ನು ಮಾಡ್ತೇವೆ ಅಂತ ಹೇಳುವಂಥ ಒಂದು ಮಾಹಿತಿ ಮಾತ್ರ ನಮಗೆ ಸಿಕ್ಕಿತ್ತು.
ಯಾರು ಕೊಟ್ಟದ್ದು? ಯಾರು ಕೊಟ್ಟದ್ದು ಆ ಮಾಹಿತಿ?
ಯಾವುದು
ಆ ಮಾಹಿತಿ ಯಾರು ಕೊಟ್ಟದ್ದು?
ನೋಡಿ
ಸಂಘಟಕರಿದ್ದಾರೆ,
ನೇತೃತ್ವ ಯಾರು?
ನೋಡಿ, ಭಾರತೀಯ ಜನತಾ ಪಾರ್ಟಿ
ಸಂಘಟಕರು ಇದ್ದಾರೆ ನೋಡಿ. ಭಾರತೀಯ ಜನತಾ ಪಾರ್ಟಿ ಕಾಶಿಪಟ್ಣ ಇವರ ಆಶ್ರಯದಲ್ಲಿ ದಿನಾಂಕ ಹದಿನೇಳು ಒಂದು ಇಪ್ಪತ್ತಾರನೇ ಶನಿವಾರ ಸಂಜೆ ಏಳು ಗಂಟೆಗೆ ಸರಿಯಾಗಿ ಕಾಶಿಪಟ್ಣ ಕೇಳ ಪಂಚಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಸಾಯಿ ಶಕ್ತಿ ಕಲಾಬಳಗ ಇವರಿಂದ ಜೋಡು ಜೀಟಿಗೆ ಎನ್ನುವಂಥ ಒಂದು ತುಳು ನಾಟಕ ಇದು ನಡಿ ನಡೀತದೆ ಅಂತ ಹೇಳುವಂಥದ್ದೊಂದು ಮಾಹಿತಿ ಇತ್ತು ಅಷ್ಟೇ. ಇದಕ್ಕೆ ಯಾವುದೇ ಒಂದು ಒಂದು ಪರ್ಮಿಷನ್ ಅಥವಾ ಒಂದು ಅನುಮತಿಯನ್ನು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ವತಿಯಿಂದ ಅವರು ಕೇಳಲೂ ಇಲ್ಲ, ನಾವು ಅದನ್ನು ಪರ್ಮಿಷನ್ ಕೊಡಲೂ ಇಲ್ಲ.
ಅಲ್ಲ, ದೇವಸ್ಥಾನದ ಎದುರಿನ ಗದ್ದೆ ಇಲ್ಲ, ಗದ್ದೆ ದೇವಸ್ಥಾನದ
ಅವು ಅಲ್ಲ, ದೇವಸ್ಥಾನ ಅದು ಎದುರಿನ ಗದ್ದೆ ಪ್ರೈವೇಟ್ ಗದ್ದೆ ಅದು.
ಅಲ್ಲಿ ಅಲ್ಲಿ ಮಾಡಿದ್ದಲ್ಲ, ಅಲ್ಲಿ ಮಾಡಿ
ಹೌದೌದು, ದೇವಸ್ಥಾನದ ಎದುರು ಅಂತ ಅಲ್ಲದೆ ನಮ್ಮಲ್ಲಿ ಕೇಳುವಂಥ ಒಂದು ಅವಶ್ಯಕತೆ ಅವರಿಗೆ ಇರಲಿಲ್ಲ.
ಇಲ್ಲ, ಅಗತ್ಯ ಇಲ್ಲ ಕೇಳುವಂಥದ್ದು.
ಹಾಂ, ಇಲ್ಲ, ದೇವಸ್ಥಾನದ ಎದುರಿನ ಗದ್ದೆಯಲ್ಲಿ ಮಾಡಿದರು.
ಹಾಂ,
ಆ ಮಾಡಿದ ಬಳಿಕ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿಗೆ ಶಾಸಕರು ಈ ಒಂದು ಕಟ್ಟಡವನ್ನು, ರಾಜಗೋಪುರವನ್ನು ಲೋಕಾರ್ಪಣೆಗೊಳಿಸಿದರು ಅನ್ನುವಂಥ ಒಂದು ಸುದ್ದಿ ನಮಗೆ ಸಿಕ್ಕಿತು. ಯಾಕಂದರೆ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಲಿಲ್ಲ. ಆ ಕಾರ್ಯಕ್ರಮದ ಬಗ್ಗೆ ಈಗ ವಾಟ್ಸಪ್ಪಲ್ಲಿ ಅಥವಾ ಫೇಸ್ಬುಕ್ಕಿನಿಂದ ಕೆಲವು ಲೇಖನಗಳಿಂದ ನಮಗೆ ಮಾಹಿತಿ ಸಿಕ್ಕಿದ್ದು ಹೊರತಾಗಿ ಅಧಿಕೃತವಾಗಿ ಯಾರೂ ನಮ್ಮನ್ನು ಸಂಪರ್ಕಿಸಲೂ ಇಲ್ಲ, ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತೇವೆ ಅಂತ ಹೇಳಲೂ ಇಲ್ಲ, ಉದ್ಘಾಟನೆ ಮಾಡಿದ್ದು ನಮ್ಮ ಗಮನಕ್ಕೆ ಬರಲಿಲ್ಲ.
ಅದು ಬಿ ಜೆ ಪಿ ಕಾರ್ಯಕ್ರಮ.
ಬಿ ಜೆ ಪಿಯ ಕಾರ್ಯಕ್ರಮ, ಭಾರತೀಯ ಜನತಾ ಪಾರ್ಟಿ ಕಾಶಿಪಟ್ಣ ಇವರ ಒಂದು ನಾಟಕದ ಕಾರ್ಯಕ್ರಮ ಅಷ್ಟೇ. ಅದರಲ್ಲಿ ಧಾರ್ಮಿಕವಾದಂಥ ಯಾವುದೇ ಕಾರ್ಯಕ್ರಮದ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಅಲ್ಲಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಬ್ಬ ದಲಿತ ವ್ಯಕ್ತಿ ಉದ್ಘಾಟಿಸಿದ ಗೋಪುರವನ್ನು ಮತ್ತೆ ಶುದ್ಧೀಕರಣ ಮಾಡಿದ್ದಾರೆ ಎಂಬ ಪ್ರಚಾರ ಬರ್ತಾ ಉಂಟು.
ಆ ಬಗ್ಗೆ ನಿಮಗೆ ಸ್ಪಷ್ಟೀಕರಣ ನೀಡಬೇಕಿದ್ರೆ, ನಾನು ಯಾಕಾಗಿ ಅದನ್ನು ಹೇಳಲಿಲ್ಲ ಅಂತ ಹೇಳಿದರೆ, ನಮಗೆ ಅಧಿಕೃತವಾದಂಥ ಮಾಹಿತಿ ಅಲ್ಲ ಅದು. ಜಾಲತಾಣದ ಮೂಲಕ ಬಂದದ್ದರಿಂದ ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕಂತ ಹೇಳಿದರೆ, ಆ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿದ್ದು ನಾವಲ್ಲ, ಶಾಸಕರೇ ನಡೆಸಿದ್ದು. ನಮ್ಮ ತಿಳುವಳಿಕೆ ಪ್ರಕಾರ ಹೇಗಿತ್ತು ಅಂತ ಹೇಳಿದರೆ, ಆ ಒಂದು ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ದೀಪ ಬೆಳಗಿಸ್ತಾರೆ. ಆ ದೀಪದಲ್ಲಿ ಐದು ಬತ್ತಿಗಳನ್ನು ಹಾಕ್ತಾರೆ. ಒಂದು ಬತ್ತಿಯನ್ನು ಯಾರೋ ಒಬ್ಬರು, ಅಂದರೆ ಅವರು ಹೇಳುವಂತಹ ವ್ಯಕ್ತಿ ಅದನ್ನು ಉರಿಸಿದ್ದಾರೆ ಹೊರತಾಗಿ ವೇದಿಕೆಯಲ್ಲೇ ಅವರು ಇರಲಿಲ್ಲ. ನಾವು ಬಾಕಿ ಜಾಲತಾಣದಲ್ಲಿ ನೋಡಿದ ಹಾಗೆ ಅಧಿಕೃತವಾಗಿ ಫೋಟೋ ಕೊಟ್ಟಿದ್ದಾರೆ.
ಅಲ್ಲಿ ಅಲ್ಲಿ ಫೋಟೋ ಕೊಟ್ಟಿದ್ದರು.
ಅಧಿಕೃತವಾಗಿ ಅವರು ಉದ್ಘಾಟಿಸಿದ್ದು ಅಲ್ವೇ ಅಲ್ಲ. ಅಧಿಕೃತವಾಗಿ ಉದ್ಘಾಟಿಸಿದ್ದು ಉದ್ಘಾಟಿಸಿದ್ದು ಅಂತ ನಾವು ಒಪ್ಪಿಕೊಳ್ಳಬೇಕಿದ್ರೆ ಶಾಸಕರು, ಅವರಲ್ಲ.
ಈಗ ಶಾಸಕರು ನಡೆದದ ಈಗ
ಫಂಕ್ಷನ್ ಅಲ್ಲಲ್ಲ, ಇದು
ರಾಜಗೋಪುರದಲ್ಲೇ.
ಅದು ಎಷ್ಟು ಮಧ್ಯರಾತ್ರಿ ನಡೆದಿದ್ದ?
ದೀಪ ಹನ್ನೊಂದುವರೆ
ಹೌದೌದು, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಹನ್ನೊಂದುವರೆ ಗಂಟೆ ರಾತ್ರಿಗೆ ನೀವು ನೋಡ್ಬೋದು. ಇದರಲ್ಲಿ ಮಾಧ್ಯಮಗಳಲ್ಲಿ ಲೈವ್ ಬರ್ತಾ ಇತ್ತು.
ಯೂಟ್ಯೂಬ್
ಯಾರು ಲೈವ್ ಹಾಕಿದ್ದಾರೆ, ಯಾವ ಟಿ ವಿಯವರು ಇದಂತ ಗೊತ್ತಿಲ್ಲ.
you plus
ಸುಮಾರು ಹನ್ನೊಂದುವರೆ ಗಂಟೆ ರಾತ್ರಿಗೆ ಆ ಕಾರ್ಯಕ್ರಮ ನಡೆದದ್ದು.
ಈಗ ದೇವಸ್ಥಾನದ ಸ್ವಾ ಇದು ಅವರು ಸ್ವಾಗತ ಗೋಪುರ ಅಂತ ಹಾಕಿದ್ದಾರೆ, ನಿಮ್ಮ ಗದ್ದೆ ರಾಜಗೋಪುರ,
ಹೌದೌದು, ರಾಜಗೋಪುರ.
ರಾಜಗೋಪುರ
ಅದು ಎರಡು ಬೇರೆ ಬೇರೆ ಅಲ್ವಾ?
ಹೌದು,
ಬೇರೆ ಬೇರೆ, ಇಲ್ಲ
ಸ್ವಾಗತ ಗೋಪುರ ಉಂಟಾ ನಿಮ್ಮಲ್ಲಿ?
ಇಲ್ಲ, ಮತ್ ಮತ್ತೊಂದು ಅದರಲ್ಲಿ ಹಾಕಿದ್ದಾರೆ.
ಇಲ್ಲ.
ಯಾಕೆಂತ ಹೇಳಿದರೆ ಅನ್ನಛತ್ರ ಮತ್ತು ಯಾವುದು ಸಭಾಭವನದ ಉದ್ಘಾಟನೆ ಮಾಡಿದ್ದಾರೆ ಅಂತೇಳಿ.
ಸಭಾಭವನ.
ಆ್ಯಕ್ಚುಯಲ್ ಉದ್ಘಾಟನೆ ಮಾಡಲಿಕ್ಕೆ ಅಲ್ಲಿ ಬಿಲ್ಡಿಂಗೇ ಇಲ್ಲ. ಅನ್ನಛತ್ರ ಮತ್ತು ಸಭಾಭವನದ ಉದ್ಘಾಟನೆ ಅಲ್ಲ, ಆದರೆ ಶಿಲಾನ್ಯಾಸಕ್ಕಾಗಿ ನಾವು ಮ ಮಿನಿ ಇವರನ್ನು ಮಂತ್ರಿಗಳನ್ನು ಸಚಿವರನ್ನು ಕರೆಸಿದ್ದು, ಉದ್ಘಾಟನೆಗಲ್ಲ.
ಇನ್ನು ನಾವು
ಉದ್ಘಾಟನೆ ಆಗಲಿಕ್ಕೆ ಅಲ್ಲಿ ಬಿಲ್ಡಿಂಗ್ ಇಲ್ಲ, ಅಲ್ಲಿರುವಂಥದ್ದು ರಾಜಗೋಪುರ ಮಾತ್ರ.
ಈಗ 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 ಮುಖ್ಯ, ಈಗ ನೀವು ಇಪ್ಪತ್ತೈದನೇ ತಾರೀಕಿಗೆ ಕಾರ್ಯಕ್ರಮ ನಡೀತದೆ, ನೀವು ಬರಬೇಕು ಅಂತೇಳಿ ಶಾಸಕರನ್ನು ಖುದ್ದಾಗಿ ಆಮಂತ್ರಿಸಿದ್ರಿ.
ಹೇಳಿದೆ, ಆಮಂತ್ರಿಸಿದ್ದೇವೆ.
ಯಾರು ಹೋದ್ರು? ಎಲ್ಲಿ ಆಮಂತ್ರಿಸಿದ್ದು?
ಈಗ ಅದರ ಬಗ್ಗೆ ನಾವು ಸಚಿವರಲ್ಲಿ ಭೇಟಿಯಾದಾಗ, Bangalore ಲ್ಲಿ ಸಚಿವರನ್ನು ಭೇಟಿಯಾದಾಗ, ಅದು ಭೇಟಿಯಾಗಿ ಹೊರಗೆ ಬಂದು ನಾನು ನೇರವಾಗಿ ಶಾಸಕರಿಗೆ ಫೋನ್ ಮಾಡಿದೆ. ಶಾಸಕರನ್ನ ನಾಲ್ಕು ಸಲ ಫೋನ್ ಮಾಡಿದರೆ ಫೋನ್ ಎತ್ತಲಿಲ್ಲ. ಆಮೇಲೆ ಮರು ದಿವಸ ನಾವು ಮೀಟಿಂಗನ್ನು ಕರೆದಿದ್ದೆವು. ಮೀಟಿಂಗ್ ಕಡೆ ಇವರು ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಹೇಳಿ ಶಾಸಕರಂತ ಗಮನಕ್ಕೆ ತನ್ನಿ ಅಂತ ಹೇಳಿದರು. ಅವರು ತಂದಿದ್ದಾರೆ,
ಯಾರು? ಅಸರಣ್ಣವರು
ಅಸ್ರಣ್ಣರು ಅಧ್ಯಕ್ಷರು ಶಾಸಕರಿಗೆ ಫೋನ್ ಮಾಡಿ ಹೇಳಿದ್ದಾರೆ.
ಅಸಣ್ಣರು ಹಾಂ ತಂದಿದ್ದಾರೆ. ಆಮೇಲೆ ನಂದು ಒಬ್ಬ ಫ್ರೆಂಡ್ ವಿದ್ಯಾನಂದ ಜೈನ ಇದ್ದಾರೆ, ಅವರು ಕೂಡ bjp ಅವರು, ಅವರ ಫೋನಲ್ಲಿ ಕೂಡ ಇವರಿಗೆ ಫೋನ್ ಮಾಡಿಸಿದೆ, ಅವರು ಫೋನ್ ಎತ್ತಲಿಲ್ಲ. ಆಮೇಲೆ ಕಾಗದ ಹಿಡ್ಕೊಂಡು ನಾನು ಖುದ್ದಾಗಿ ಶಾಸಕರ ಮನೆಗೆ ಹೋದೆ.
ಕೊಟ್ಟು ಕಾಗದ ಕೊಟ್ಟಿದ್ದೀರಿ.
ಹಾಂ ಕೊಟ್ಟಿದ್ದೇನೆ, ಹೋಗಿದ್ದೇನೆ.
ಅಂದರೆ ಪಂಚಾಯತಿ ಕಾರ್ಯಕ್ರಮವೂ ಇತ್ತಲ್ಲ.
ಪಂಚಾಯತ್ ಕಾರ್ಯಕ್ರಮ, ನಾನು ಪಂಚಾಯತಿನ ಅಧ್ಯಕ್ಷನಾಗಿ ದೇವಸ್ಥಾನದ ಎರಡೂ ಕೂಡ ಕಾಗದ ನಾವು ಎರಡು ಮೂರು ಜನ ಹೋಗಿ ನಾವು ಅವ್ರ ಮನೆಗೆ ಹೋದೆವು. ನಾನು ಮನೆಗೆ ಹೋಗುವಾಗ ಅವರು ಮನೆಯಲ್ಲಿ ಇರಲಿಲ್ಲ, ಬೆಳಿಗ್ಗೆ ಬೇಗ ಹೋಗಿದ್ದೇನೆ, ಬೇಗ ಹೋಗಿದ್ದಾರೆ. ಆದರೂ ಕೂಡ ಅಲ್ಲಿ ಮನೆಯಿಂದಲೇ ಅವರಿಗೆ ಫೋನ್ ಮಾಡಿದೆ, ಹೀಗೆ ಹೇಗೆ ಸರ್ ನೀವು ಬರಬೇಕು ಅಂತ. ಆಯಿತು ನೋಡುವ, ಗೊಂದಲ ಮಾಡಿದ್ದೀರಿ, ಯಾವುದು ಗೊಂದಲ ಅಂತ ಹೇಳಿದ್ರು. ನಾವು ಗೊಂದಲ ಮಾಡಲಿಲ್ಲ, ನಾವು ಸರ್ಕಾರದ ಏನು ಇದುಂಟು ಪ್ರೋಟೋಕಾಲ್ ಪ್ರಕಾರ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಯಾರನ್ನು ನಿಮ್ಮನ್ನು ನಾವು ಬಿಡಲಿಲ್ಲ, ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ನೀವೇ ಬೇಕಾದರೆ ಅದನ್ನು ಉದ್ಘಾಟನೆ ಮಾಡಿ, ನಾನು ಸಚಿವರ ಹತ್ರ ಹೇಳ್ತೇನೆ, ನೀವೇ ಉದ್ಘಾಟನೆ ಮಾಡಿ ನೀವು ಬರಬೇಕು ಅಂತ ಹೇಳಿದೆ ನಾನು. ನಾವು ಕಾನೂನಿನ ಏನು ಇದರ ಬಗ್ಗೆ ಪ್ರೋಟೋಕಾಲ್ ಪ್ರಕಾರ ಅದನ್ನು ನಾವು ಮಾಡಿದ್ದೇವೆ, ಅವರ ಅಧ್ಯಕ್ಷತೆಯಲ್ಲಿ ಮಾಡೋದಂತ ನಾವು ತೀರ್ಮಾನ ಮಾಡಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ನಿರ್ಣಯ ಕೂಡ ನಾವು ಮಾಡಿದ್ದೇವೆ.
ಈಗ ಗೊಂದಲ ಇರುವುದು ಅವರು ಮುಂಚೆ ಉದ್ಘಾಟನೆ ಮಾಡಿದ್ರಿಂದ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರಿಂದ.
ಹೌದು,
ಹೌದು, ಅವರು ಅಂದರೆ ಹೇಳಿ ಅಲ್ಲಿ ನೋಡಿ, ಅಲ್ಲಿ ಜೋ ನಮಗೆ ನಮ್ಮ ಅಸಲು ನಾವು ಎದುರಿನ ಗದ್ದೆಯಲ್ಲಿ ನಾಟಕ ಮಾಡ್ತೇವೆ ಅಂತ ಅವರ ಹತ್ರ ಕೇಳಿದಾರಂತೆ, ಮಾಡಿ ಅಂತ ಹೇಳಿದ್ದಾರೆ.
ಆ ಗದ್ದೆ ಯಾರ್ದು?
ಭಟ್ರಿದ್ದೆ, ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರದ್ದೇ.
ಭಟ್ಟದ
ಅಸಣ್ಣರದ್ದೇ.
ಹಾಂ,
ಹ್ಮ್.
ಅಸ್ರಣ್ಣರ ಗದ್ದೆ.
ಆಮೇಲೆ ಅಲ್ಲಿ ಆಯ್ತಂದ್ರೆ ನಾಟಕ ಅಂತ ಹೇಳಿದರೆ ಮತ್ತೆ ಅವರಿಗೆ ಗೊತ್ತಾಗಿದ್ದು ಪಾರ್ಟಿಯ ಚಿ ಇದು ಹಾಕಿ ನಾಟಕ ಮಾಡ್ತಾರಂತ ಅವ್ರಿಗೆ ಗೊತ್ತಿರಲಿಲ್ಲ. ಪ್ರಿಂಟ್ ಆಗಿ ಅಲ್ಲಿ ಬಚ್ಚವಾಡೆ ಆದಮೇಲೆ ನನ್ನ ಹತ್ರ ಹೇಳಿದರು, ಹೀಗೆ ಹೀಗೆ ಮಾಡಿದ್ದಾರೆ ಮಾರ್ರೆ, ಮಾಡಲಿ ಬಿಡಿ ಅಂತ ನಾನು ಹೇಳಿದ್ದೇನೆ. ಆಮೇಲೆ ಅವರು ಸ್ಟೇಜಲ್ಲಿ, ಆ ಸ್ಟೇಜಲ್ಲೇ ಭಾಷಣ ಮಾಡಿದ್ದವರು ಇದರ ಬಗ್ಗೆ. ಅವರು ಈ ನಮ್ಮ ದೇವಸ್ಥಾನದಲ್ಲಿ ಏನು ಭಾಷಣ ಮಾಡಲಿಲ್ಲ, ಏನಿಲ್ಲ. ದೇವಸ್ಥಾನಕ್ಕೆ ಬಂದರು, ಪ್ರಸಾದ ಕೊಟ್ಟರು, ಮತ್ತು ಅಲ್ಲಿ ದೀಪ ಹತ್ತಿ ಹತ್ತಿಸಿದರು, ಹೋದರು ಹನ್ನೊಂದು ಹನ್ನೊಂದು ಕಾಲಕ್ಕೆ.
ಈಗ ಹನ್ನೊಂದುವರೆ ಗಂಟೆಗೆ ಕೊಡ್ಲಿಕ್ಕೆ ಭಟ್ರಿದ್ರಲ್ಲಿ
ಹೌದು,
ಭಟ್ರಿದ್ರು.
ರಾತ್ರಿ.
ಅವರು ಅವರನ್ನು ನಿಲ್ಲಿಸಿದ್ದಾರೆ, ನಿಲ್ಲಿಸಿದೆ, ಹೇಳಿದೆ ಸಚಿವರು ಏ ಇವರು ಶಾಸಕರು ಬರ್ತಾರೆ ಅಂತ ಸುದ್ದಿ ಉಂಟು, ನೀವು ದೇವಸ್ಥಾನವನ್ನು ಬೇಗ ಕ್ಲೋಸ್ ಮಾಡೋದು ಬೇಡ. ಮತ್ತು ನಾಟಕ ಇತ್ತಲ್ಲ, ಹಾಗೆ ತುಂಬ ಜನ ಇತ್ತು ನಾಟಕದಲ್ಲಿ. ನಾಟಕಕ್ಕೆ ಬಂದವರಿಗೆಲ್ಲ ಪ್ರಸಾದ ಕೊಡಬೇಕಲ್ಲ, ಅವರು ಬರ್ತಾರೆ, ಎಲ್ಲ ಭಕ್ತರೇ ಬಂದದ್ದು.
ಮತ್ತೆ ನಮ್ಮ
ಅವರಿಗೆ ಪ್ರಸಾದ ಕೊಡುವುದಕ್ಕಾಗಿ ಸುಮಾರು ಮಧ್ಯರಾತ್ರಿವರೆಗೆ ಅವರು ನಿಂತರು.
ಈ ವ್ಯವಸ್ಥಾಪನಾ ಸಮಿತಿಯವರು ಈ ಘಟನೆ ನಡೆದ ಮೇಲೆ
ಹಾಂ ಹಾಂ
ಈ ಕಾರ್ಯಕ್ರಮ ನಡೀತು, ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಹೋಗಿ ನೀವು ಶಾಸಕರನ್ನು ಭೇಟಿ ಕೇಳಿದರೆ ಏನು ಕತೆ ನಿಮ್ಮದು ಅಂತ.
ಶಾಸಕರಿಗೆ ಕೇಳಿಲ್ಲ, ಫೋನ್ ಫೋನ್
ಇಲ್ಲ, ಕೇಳಲಿಲ್ಲ, ಕೇಳಿ ನಾನು ಕೇಳಲಿಲ್ಲ.
ನೀವು ಅಲ್ಲ, ಇವರು ವ್ಯವಸ್ಥಾಪನಾ ಸಮಿತಿಯವರು.
ಮಾಡಿದ್ದಾರೆ. ಇಲ್ಲ ಇಲ್ಲ, ನಾವು ಶಾಸಕರನ್ನು ಆಮಂತ್ರಿಸಿದ್ದೇವೆ, ಕಾರ್ಯಕ್ರಮಕ್ಕೆ ಆಮಂತ್ರಿಸಿದ್ದೇವೆ, ಇಪ್ಪತ್ತೈದಕ್ಕೆ ಬರಬೇಕು, ಕಾಗದ ಕೊಟ್ಟಿದ್ದೇವೆ.
ಇಲ್ಲ ಇಲ್ಲ, ಕೇಳಿ ಕಾಗದ ಕೊಟ್ಟಿದ್ದೆ.
ಅವರು ಫೋನ್ ಮಾಡಿ ಹೇಳಿದ್ದಾರೆ ಇದು ಅಧ್ಯಕ್ಷರು.
ಈ ರೀತಿ ಗೊಂದಲ ಯಾರು ಶಾಸಕರು ಮಾಡ್ತಾ ಇರೋದು?
ಅಲ್ಲ, ನಮ್ಮ ಶಾಸಕರಂತ ನಾವೇ
ಶಾಸಕರು ಮಾಡ್ತಾರೆ ಅಂತ ನಾವು ಗೊಂದಲ ಮಾಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂತ ಹೇಳಿದರೆ ಅಲ್ಲಿ ಅಲ್ಲಿ ಉದ್ದೇಶ ಏನು ಅಂತ ಹೇಳಿದರೆ, ನಾಟಕ ಮಾಡುವಂಥ ಉದ್ದೇಶ ಮೇಯ್ನ್ ಆಗಿದ್ದದ್ದು.
ಅವರ ಜನಗಳು ಒಟ್ಟಿಗೆ.
ನಾಟಕ ಮಾಡೋದಕ್ಕೆ ಯಾರ್ದು ಇದಿರಲಿಲ್ಲ, ಅದು ಸ ಅವರ ನಾಟಕಕ್ಕೆ ಸಂಬಂಧಪಟ್ಟವರು ನಾಟಕ ಮಾಡಿದ್ದಾರೆ. ಅದರ ನಡುವಿನಲ್ಲಿ ಶಾಸಕರು ಬಂದು ಅದನ್ನು ದೀಪ ಉರಿಸಿ ಉದ್ಘಾಟನೆ ಅಂತ ಹೇಳಿಕೊಂಡಿದ್ದಾರೆ. ಉದ್ಘಾಟನೆ ನಾವು ಮಾಡಿದ್ದೇವೆ, ದಲಿತನ ಮುಖಾಂತರ ಉದ್ಘಾಟನೆ ಮಾಡಿಸಿದ್ದೇವೆ ಅಂತ ಹೇಳುವ ಶಬ್ದವನ್ನು ಸಹ ಅಲ್ಲಿ ಉಪಯೋಗಿಸಿದ್ದಾರೆ. ಆದರೆ ನಮಗೆ ಯಾವುದೇ ಅಂತ ಅದು ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅದು.
ಅದು ಯಾರು ದಲಿತ ಯಾರದು?
ಅದು
ಅಲ್ಲಪ್ಪ, ನಮ್ಮ ಊರಿನ ಅವನೇ ಒಬ್ಬ ಸುಂದರ್ ಅಂತ ಒಬ್ಬರು ಹುಡುಗ, ಅವರು ಮೇಸ್ತ್ರಿ ಕೆಲಸಕ್ಕೆ ಹೋಗುವವರು.
ನಿಮಗೆ ಗೊತ್ತಾ? ನನಗೆ ನನಗೆ ಪರಿಚಯ ಇಲ್ಲ, ನನಗೆ ಪರಿಚಯ ಇಲ್ಲ.
ನಾವು ನೋಡಿ ನಮ್ಮೊಟ್ಟಿಗೆ ಈಗ ಎಲ್ಲ ನಮ್ಮೊಟ್ಟಿಗಿದ್ದಾರೆ. ನಮ್ಮೊಟ್ಟಿಗೆ ಅಂದರೆ ಅವರು ಯಾವುದೇ ನಮ್ಮಲ್ಲಿ ಜಾತಿ ಧರ್ಮ ಭೇದ ಯಾವುದಿಲ್ಲ, ನಾವೆಲ್ಲ ಒಟ್ಟಿಗೆ ಆಗಿ ನಾವು ಕೆಲಸ ಮಾಡುವವರು. ಅದರಲ್ಲಿ ನಮ್ಮ ಆ ಜಾತಿ ಜ
ನಾವು ಆ ಗುರುತಿಸುವಿಕೆಯಲ್ಲಿ ಸಮೇತ ಇಲ್ಲ. ಯಾವುದು ಆ ದಲಿತ ಅಂತ ಹೇಳುವ ಒಂದು ಗುರುತು ಯಾವುದು
ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ, ಈ ರೀತಿ ಎಲ್ಲ ಯಾಕೆ ಮಾಡ್ತಿದ್ದಾರೆ ಅಂತ ಹೇಳಿ.
ಅದು ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸರ್.
ಅದು ಅವರದ್ದು ಏನೋ ನಮ್ಮ ನಾವು ಮಾಡುವಂಥ ಕೆಲಸ ಅವರಿಗೆ ಏನಾದರೂ ಅದಕ್ಕೆ ಕೆಟ್ಟ ಹೆಸರು ತರಬೇಕಂತ ಉದ್ದೇಶದಿಂದ ಇರ್ಬೋದು.
ಅಸಮಾಧಾನ ಏನಾದರೂ ಇರಲಿಕ್ಕೂ ಸಾಕು, ಯಾಕೆಂತ ಹೇಳಲಿಕ್ಕೆ ಆಗುದಿಲ್ಲ, ಅದರ ಉದ್ದೇಶ ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಈಗ ಭಟ್ರು ಹೇಳಿದಾಗೆ ನಾವು ಸಚಿವರ ನಮ್ಮ ಕೇಳದಪೇಟೆ ಒಳಗೆ ರಸ್ತೆ ಸರಿ ಇಲ್ಲ, ಮತ್ತು ಪಟ್ಟದರ್ಕ ರಸ್ತೆ ಕೂಡ ಸರಿ ಇಲ್ಲ. ನಾವಂದರೆ ನಾವೊಂದು ಶಾಸಕ, ನಮ್ಮ ಪಂಚಾಯತ ಕಾರ್ಯಕ್ರಮ, ಪಂಚಾಯತ್ ಅಧ್ಯಕ್ಷ ನೆಲೆಯಲ್ಲಿ ನಾನು ಮಾತಾಡೋದಾದರೆ ಪಂಚಾಯತ ಕಾರ್ಯಕ್ರಮ ಇತ್ತು. ಪಂಚಾಯತ ಕಾರ್ಯಕ್ರಮದ ಅಂತೂ ಬರ್ತಾರೆ, ಅದರೊಟ್ಟಿಗೆ ಇದನ್ನೆಲ್ಲ ಮಾಡಿಸಿಕೊಂಡು ಹೋಗುವ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಕೂಡ ಇದೊಂದು ಆಗ್ತದೆ. ಮತ್ತು ಉದ್ದೇಶ ಬರುವ ವರ್ಷ ಬ್ರಹ್ಮಕಲಶ ಉಂಟು, ಅದರಲ್ಲಿ ನಮಗೆ ಹಾಲ್ ಆಗಬೇಕು, ಅನ್ನಛತ್ರದ ಇದಾಗಬೇಕು, ಒಂದು ವ್ಯವಸ್ಥೆ ಆಗಬೇಕಂತ ದೃಷ್ಟಿಯಿಂದ ನಾವು ಕರೆದಿದ್ದೇವೆ ಹೊರತು ಯಾರನ್ನು ಅದನ್ನು ಸಂದು ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಅಲ್ಲ.
ಈಗ ಇನ್ನೊಂದು ಈಗ ನಾಟಕ ಮಾಡಿದ ಗ್ರೂಪಲ್ಲಿ, ಆ ಬಣದಲ್ಲಿ, ಆ ಪಕ್ಷದಲ್ಲಿ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಅಧ್ಯಕ್ಷ ಆಗುವುದು ಯಾರು ಆಸಕ್ತಿ
ಇಲ್ಲ, ಇಲ್ಲಿ ಯಾರು ಹೋಗಲಿಲ್ಲ, ಯಾರು ಭಾಗವಹಿಸಲಿಲ್ಲ.
ನಮಗೆ ನಮಗೆ ಇಲ್ಲ, ನಮಗೆ ಆ ಒಂದು ಮಾಹಿತಿ ಸಮೇತ ಇಲ್ಲ.
ಅರ್ಜಿ ಹಾಕಿದ್ದಾರೆ ಅವರು
ನಾವು ಬ್ಯಾನರಿನಿಂದಾಗಿ, ಊರಿನಲ್ಲಿ ಹಾಕಿದ ಬ್ಯಾನರ್ಗಳಿಂದಾಗಿ ನಾಟಕ ನಡೀತದೆ ಅಂತ ಗೊತ್ತಿರೋದು.
ಅಲ್ಲ, ಆಗ ವ್ಯವಸ್ಥಾಪನಾ ಸಮಿತಿ ಅರ್ಜಿ ಹೋಗ್ತಾ ಇರ್ಬೋದು. ಅಲ್ಲ ಅಲ್ಲ, ನಾನು ಕೇಳಿದ್ದು ವ್ಯವಸ್ಥಾಪನಾ ಸಮಿತಿಗೆ ಅರ್ಜಿ ಆಹ್ವಾನ ಮಾಡುವಾಗ ಅವರು ಕೂಡ ಹಾಕಿದ್ದಾರೆ, ಅವರಿಗೆ ಸಿಗಲಿಲ್ಲ ಅಂತ ಕೋಪ ಉಂಟು ಏನಾದ್ರು?
ಇಲ್ಲ, ಇಲ್ಲ, ಇದು ಸರ್ವಾನುಮತದ ನಿರ್ಣಯದಲ್ಲಿ ಆದದ್ದು,
ಇಲ್ಲ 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 ಇಲ್ಲ.
ಈಗ ಸಾಮಾಜಿಕ
ಅಂಥದ್ದೇನಿಲ್ಲ.
ಅಲ್ಲ, ಈಗ ನಾವು ಹುಡುಕುದಂದ್ರೆ ಕಾರಣ ಎಂತ ಹುಡುಕುದು.
ಜಾಲತಾಣಗಳಲ್ಲಿ ಶಾಸಕರ ಜನಗಳೇ ಅದನ್ನು ವೈರಲ್ ಮಾಡ್ತಾ ಇದ್ದಾರೆ,
ಕಾರಣ ಕಾರಣ ಹುಡುಕುವಾಗ ಏನಾಗಿದೆ ಅಂತ ಹೇಳಿದರೆ ನೋಡಿ,
ಹಾಂ ಹಾಂ
ಭಾಗವಹಿಸಿದ ಬಗ್ಗೆ ಎಲ್ಲ ಫೋಟೋ ಹಾಕಿ ಫೋಟೋ ಹಾಕಿ ವೈರಲ್ ಮಾಡ್ತಿದ್ದಾರೆ ಶಾಸಕರ
ಹೌದೌದೌದು.
ಹೌದು, <laughs>
ಜನಗಳು. ಸಮಿತಿಯವರು ಕೂಡ
ಯಾರು ಅಂತ ಹೇಳಲಿ ಅವರು, ಅಲ್ಲ ಯಾರು ಅಂತ ಹೇಳಲಿ ಅವರು, ವ್ಯವಸ್ಥಾಪನಾ ಸಮಿತಿಯಲ್ಲಿ ಯಾರು ಅಂತ ಹೇಳಲಿ.
ಯಾರು ಸಹ ಭಾಗವಹಿಸಿಲ್ಲ. ಅಧ್ಯಕ್ಷರು ಕೂಡ ಪ್ರಸಾದ ದೇವಸ್ಥಾನದ ಒಳಗೆ ಪ್ರಸಾದ ಕೊಟ್ಟಿದ್ದಾರೆ, ಅವ್ರಿಗೆ ಹೋಗಿ ಮಲಗಿದ್ದಾರೆ
ಅವರು ಪ್ರಧಾನ ಅರ್ಚಕರ ನೆಲೆಯಲ್ಲಿ ಕೊಟ್ಟಿದ್ದಾರೆ, ಶಾಸಕರಿಗೆ ಪ್ರಧಾನ ಅರ್ಚಕರ ನೆಲೆಯಲ್ಲಿ ಕೊಟ್ಟಿದ್ದಾರೆ.
ಅಷ್ಟೇ.
ಅವರು ಯಾವುದೇ ಪಾರ್ಟಿ ಅಥವಾ ಇದರ ನೆಲೆಯಲ್ಲಿಯೂ ಅಲ್ಲ. ಅವರಲ್ಲಿ ಯಾವತ್ತು ನಿಂತದ್ದು ಯಾಕೆ ಅಂತ ಹೇಳಿದರೆ ಹನ್ನೆರಡು ಗಂಟೆ ರಾತ್ರಿವರೆಗೆ ತುಂಬ ಜನ ಬಂದು ಬರ್ತಾಯಿತ್ತು. ಅವರು ಏಳು ಗಂಟೆಗೆ ಅಂತ ಹೇಳಿದರು, ಕಾರ್ಯಕ್ರಮ ಸ್ಟಾರ್ಟ್ ಮಾಡಲಿಲ್ಲ, ಹನ್ನೆರಡು ಗಂಟೆ ರಾತ್ರಿಗೆ ಸ್ಟಾರ್ಟ್ ಮಾಡಿದ ಕಾರ್ಯಕ್ರಮ ಉದ್ಘಾಟನೆ ಆದಮೇಲೆ. ಆದ ಕಾರಣ ಏನಾಯಿತು ಅಂತ ಹೇಳಿದರೆ ಅವರಿಗೆ ಅನಿವಾರ್ಯವಾಗಿ ಪ್ರಸಾದ ಕೊಡಲಿಕ್ಕೆ ನಿಲ್ಲಬೇಕಾಯಿತು. ಇಲ್ಲದಿದ್ದರೆ ಅವರು ಆ ಒಂದು ಇದರಲ್ಲಿ ಅಲ್ಲ. ಮತ್ತು ಶಾಸಕರು ಬರುವಾಗ ಒಂದು ಗೌರವವನ್ನು ಸೂಚಿಸಬೇಕು ಅಂತ ಹೇಳುವ ನೆಲೆಯಲ್ಲಿ ಅವರು ಪ್ರಸಾದ ಕೊಟ್ಟಿದ್ದಾರೆ, ಹೊರತಾಗಿ ಬಾಕಿ ಯಾವುದೇ ಒಂದು ಪಕ್ಷ ಆಗಲಿ ಇದಾಗಲಿ ಅಂತ ಹೇಳುವಂಥ ನೆಲೆಯಲ್ಲಿ ಅವರು ವರ್ತಿಸಿದ್ದಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.